ಪುರಸಭೆ ಸದಸ್ಯನಿಂದ ಹೆಚ್ಚಿದ ಉಪಟಳ, ಡಿಕೆಶಿಯವರಿಂದ ಕಪಾಳಮೋಕ್ಷ. ಹೌದು ವೀಕ್ಷಕರೇ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ ಅಸೂಟಿ ಅವರ ಪರ ಪ್ರಚಾರಾರ್ಥವಾಗಿ ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣಕ್ಕೆ ಆಗಮಿಸಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಾರ್ನಿಂದ ಇಳಿದು ಬರುವ ವೇಳೆ ಡಿಕೆ ಡಿಕೆ ಅಂತ ಕೂಗುತ್ತಾ ಡಿಕೆಶಿ ಹೆಗಲ ಮೇಲೆ ಕೈ ಹಾಕಿದ ಪುರಸಭೆ ಸದಸ್ಯ ಅಲ್ಲಾವುದ್ದೀನ್ ಮನಿಯಾರ್ ಎಂಬ ಕಾಂಗ್ರೆಸ್ ಕಾರ್ಯಕರ್ತ ಹಾಗೂ ಪುರಸಭೆಯ ಸದಸ್ಯ ಉಪಟಳ ತೋರಿದ್ದು, ಅದನ್ನು ಗಮನಿಸಿದ ಡಿಕೆಶಿ ಅವರು ಕೆಂಡಾಮಂಡಲವಾಗಿದ್ದು, ಇದನ್ನು ಸಹಿಸದ ಉಪಮುಖ್ಯಮಂತ್ರಿಗಳು ಲೋಕಸಭಾ ಚುನಾವಣೆಯ ರ್ಯಾಲಿಯಲ್ಲಿ ಸಾರ್ವಜನಿಕವಾಗಿಯೇ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ವರದಿ ಅಂಜಲಿ YS, MAHAYUDDHA NEWS, Haveri.